ಬುದ್ಧಿವಂತ ನರಿ ಮತ್ತು ಅವಿವೇಕಿ ಕತ್ತೆ. ಒಮ್ಮೆ ಕಾಲದಲ್ಲಿ ಒಂದು ಕತ್ತೆ ಮತ್ತು ನರಿ ಇಬ್ಬರೂ ಸ್ನೇಹಿತರು. ಅವುಗಳು ಒಂದು ರೈತರ ಮನೆಯ ಪಕ್ಕದ ಜಮೀನಿನಲ್ಲಿ ವಾಸಿಸುತ್ತಿದ್ದವು. ಕತ್ತೆ ದಿನಪೂರ ರೈತನ ಕೆಲಸಗಳಲ್ಲಿ ಸಹಾಯ ಮಾಡುತ್ತಿತ್ತು. ಆದರೆ ರಾತ್ರಿ ಬಂದಾಗ ಭಾರೀ ಹಸಿವಾಗಿ ಅದಕ್ಕೊಂದು ತಿನ್ನಲು ಏನಾದರೂ ಬೇಕಾಗುತ್ತಿತ್ತು. ನರಿ, ನೀನು ಕೆಲಸ ಮಾಡುತ್ತಿದ್ದೀಯಲ್ಲ ಕತ್ತೆ, ಆದರೆ ರಾತ್ರಿ ಹಸಿವಿನಿಂದ ಬಳಲುತ್ತಿರುವೆ. ನಾನು ಒಂದು ಸಾರಿ ಉಪಾಯ ಹೇಳುತ್ತೇನೆ. ಸಮೀಪದ ತೋಟದಲ್ಲಿ ರುಚಿಯಾದ ತರಕಾರಿಗಳಿವೆ. ನಾವು ಅಲ್ಲಿ ಹೋಗಿ ತಿಂದು ಬರುತ್ತೇವೆ. ಕತ್ತೆಗೆ ಈ ಐಡಿಯಾ ಇಷ್ಟವಾಯಿತು. ಅದು ನರಿಯನ್ನು ಬಿಟ್ಟು ದಿನವೂ ತೋಟಕ್ಕೆ ಹೋಗಿ ತರಕಾರಿಗಳನ್ನು ತಿನ್ನತೊಡಗಿತು. ಆದರೆ ಕತ್ತೆಗೆ ಒಂದು ಕೀಳು ಅಭ್ಯಾಸವಿತ್ತು. ತಿಂದು ತೃಪ್ತಿಯಾದ ಮೇಲೆ ಗಟ್ಟಿಯಾಗಿ ಗಾನ ಮಾಡುತ್ತಿತ್ತು. ನರಿ, ಇಡೀ ರಾತ್ರಿ ಮೌನವಾಗಿರಬೇಕು. ರೈತನೆಂದು ನಮ್ಮನ್ನು ಪತ್ತೆ ಹಚ್ಚಬಹುದು. ಹಾಡಬೇಡ. ಕತ್ತೆ, ನಾನೊಂದು ಒಳ್ಳೆಯ ಗಾಯಕ. ಹಸಿವಿನಿಂದಾಗಿ ನನ್ನ ಮನಸ್ಸು ಅಶಾಂತವಾಗಿತ್ತು. ಈಗ ತೃಪ್ತಿಯಾಗಿದ್ದೇನೆ, ಹಾಡಲೇಬೇಕು. ನರಿ ತಕ್ಷಣ ಬದಿಗೆ ಸರಿದು ಹೇಳಿತು, ಸರಿ, ನೀನು ಹಾಡು ಬಯಸಿದ್ದರೆ ಹಾಡು. ನಾನು ಅಲ್ಲಿ ಮರದ ಹಿಂದೆ ನಿಲ್ಲುತ್ತೇನೆ. ಕತ್ತೆ ಹಾಡಲು ಶುರುಮಾಡಿತು. ರೈತನು ಜಾಗವಾಗಿ ಕತ್ತೆಯ ಶಬ್ದ ಕೇಳಿದ. ಹಠಾತ್ ಬಂದು ಕತ್ತೆಯನ್ನು ಹೊಡೆದು ಓಡಿಸಿದ. ನರಿ ದೂರದಿಂದ ನೋಡುತ್ತಾ ನಗುಹಾಕಿತು.